એ એ નિંદ રંગ વિકરાજકરા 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 નિંગાય તો રે કારકિત સામીજી નિંગાય તો રે કારકિત સામીજી હે સહી હે હિન્દ સર એ વિકી એ નિંગાય તો રે કારકિત સામીજી વિકરાજકરા વિકરાજકરા એ મને

ಲಿಂಗಾಯತ ಕಾಣಿಸಿದ್ದ ಸ್ವಾಮಿಗೆ ಮಠಾಧೀಶರ ಬಗ್ಗೆ ಲಾಲಿ ಹರಿಬಟ್ಟ ಸ್ವಾಮಿಗೆ ಲಿಂಗಾಯತ ಕಾಣಿಸಿದ್ದ ಸ್ವಾಮಿಗೆ ನಾವು ಬಸವನ್ ನಾಣ್ಯ ಅವರು ಬಸವ ಸಂಸ್ಕೃತಿ ಧ್ಯಾನ ಪ್ರಾರಂಭ ಎಲ್ಲಿ ಬಸವನ ಭಾಗ್ಯವಾಡಿಯಲ್ಲಿ ಬಸವಣ್ಣವರು ಹೇಳಿದ್ದಾರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತಿರಬೇಕು ನುಡಿದರೆ ಪಿಡುಗಿದ ಸಲಾಜಿ ಅಂತಿರಬೇಕು ನುಡಿದರೆ ಲಿಂಗ ನೆಚ್ಚಿ ಹೌದು ಹೌದು ಎನ್ನು ಬಸವಣ್ಣವರು ಬಸವಣ್ಣವ್ರು ಈ ಕನಿಯರಿ ಸ್ವಾಮಿ ಅಂತ ಇವತ್ತು ನಾವು ಸಿಟ್ಟ ಬಂದು ಮಾತಾಡ್ತೇವೆ ಎಲ್ಲರಿಗೂ ಬಹುಚ ಮಾತಾಡ್ತೇವೆ ಪ್ರತಿಭಟನೆ ಕಾಲ ಕಾಲಿದು ಗಣಾಚಾರ ತತ್ವ ಫಲಿಸಬೇಕಾಗಿದೆ ಈ ಸಮಯದೊಳಗ ನುಡಿದರೆ ಮುಚ್ಚಿನ ಹಾರದಂತಿದಂತ ಬಸವಣ್ಣವರ ವಚನವನ್ನು ಬಸಿಗಿಡಬೇಕಾಗಿದೆ ಈ ಸಮಯದೊಳಗ ಯುವನಾರುವನಾರ ನೆನೆಸುವ ವಚನವನ್ನ ದೂರ ಇಡಬೇಕಾಗಿದೆ ಸಮಯದೊಳಗ ಯಾಕಂದ್ರ ಮಾಡಿದಂ ಹುತ ಮಾಡಿದಂತ ಯಾವ ಸ್ವಾಮಿಯ ಒಂದು ಊತನಿಂದ ನಾವು ಹುಚ್ಚಲ ಇದ್ದೇವೆ ಇವತ್ತು ಅದಕ್ಕಾಗಿ ಇವತ್ತು ಕನಿಯರ್ ಸ್ವಾಮಿ ಮಾತಾಡಿದ್ದು ಒಂದ ಮಾತಲ್ಲ ಬಹಳ ಅಸಭ್ಯವಾದ ಮಾತನಾಡಿದಾನೆ ಅವನು ಬಾಳೆ ಬರಬಾರ್ದು ಕಾವೇ ಮಾ ಹಾಕೊಂಡು ಈ ರಾ ಈ ರೀತಿ ಮಾತಾಡೋದು ಇದು ಅಸಭ್ಯ ಮತ್ತೇಳ್ತಾನವ ನನ್ನ ಹಿಂಗೆ ಬೇಯಿಸ್ಯಾರ ಸಿದ್ದೇಶ್ವರ ಸ್ವಾಮಿ ಅಂತ ಸಿದ್ದೇಶ್ವರ ಹೆಸರು ಕೆಡಿಸ್ತಾನಿಮ್ಮ ನೀವೆಲ್ಲ ಮಾಧ್ಯಮ ನೋಡಿರ್ಬೇಕು ಕೇಳಿರ್ಬೇಕು ಏನಂದನ ಸಿದ್ದೇಶ್ವರ ನಮ್ಗೆ ಹಿಂಗೆ ಬೇಸ್ಯಾರ ಕೇಳ್ತಾನ ಹಿಂಗೆ ಬೇಸ್ಯಾರ ಅವ್ನ ಅವ್ರ ಕೆಲಸ ಕೆಡಿಸವ ಸಿದ್ದೇಶ್ವರಿ ಹಿಂಗ್ ಬೆಳಸ್ತಾರೆ ಯಾವ ಕಾಲಕ್ಕೆ ಸಿದ್ದೇಶ್ವರ ಬಾಯಿ ಅಂತ ಮಾತು ಬರ್ಬೋದು ನಿಮಗೆಲ್ಲ ಗೊತ್ತಿಲ್ಲ ಇಲ್ಲಿ ಪ್ರವಚನ ಮಾಡಿಲ್ಲ ಅವರು ಅವನು ಹೇಳು ಮಾತಿದ್ರು ನಮ್ಮನ್ನ ಸಿದ್ದೇಶ್ವರಿ ಇದೇ ರೀತಿ ಬಳಸ್ಯಾರಂತ ಇದೇ ರೀತಿ ಬೇಳ್ಸಾರ ಅವ್ನ ಅವ್ರ ಹೆಸರು ಕೆಲಸ ಕೊಂಟಾನವ ಅಷ್ಟೇ ಅಲ್ಲದ ಇನ್ನೊಂದು ಮಾತಿನ ನಾನು ನಂದ್ರೆ ಅವ್ರಿಗೆಲ್ಲ ಕಳಿಸಿ ನಾನೇ ಬುದ್ಧಿ ಅವನು ಬೇಕಾದ ಅವನು ಅವ್ನು ಬೇಕಾಗಿದ ಕತ್ತಿಗೆ ಲತ್ತಿ ಅಂತಾರ ಕತ್ತಿಗೆ ಲತ್ತಿ ಪೆಟ್ಟು ಇವತ್ತು ಬಾಲಕಿ ಸ್ವಾಮಿಗಳು ಪ್ರತಿಭಟನೆ ಮಾಡುವಂಥ ಮಾತನ್ನು ಹೇಳಿಲ್ಲ ಅವರು ಬಹಳ ಸೋಮ್ಯಾಗ ಹೇಳ್ತಾರೆ ಅದು ಪ್ರತಿಭಟನೆ ಅವರು ಇವತ್ತು ಜನಾಚ ತತ್ತು ಅನ್ನೋರು ವಿರೋಧ ಮಾಡ್ತಕ್ಕಂಥವ್ರು ಮಾತಾಡುವಂಥ ಮಾತೊಳಗೆ ಅವ್ರಿಗೆ ನಿಷೇಧದ ಬೇಕು ಆ ರೀತಿ ಮಾತ್ರ ಬೇಕು ಇವತ್ತು ಬಾಲಿಕೆ ಪಟ್ಟದ್ದು ಹೇಳಿಕೆ ಕೊಟ್ಟಿದ್ದಾರೆ ಜಗದ್ಗುರು ಕಾಳಸಿದ್ದೇಶ್ವರ ಯಾರು ಜಗದ್ದು ಅವ ಜಗದ್ಗೆ ಯಾರಿಗಿಂತ ಬೇಕು ಜಗತ್ತಿಗೆ ಅಲ್ಲೇನೆ ಯಾವ ಭಾವಿಸ್ತಾನ ಅವನಿಗೆ ಜಗತ್ತು ಗೊತ್ತು ಹೊತ್ತು ಇಂಥ ದೃಷ್ಟಿಗೆ ಜಗತ್ತು ಅಂತಾರೆ ಇವೆಲ್ಲ ನಮ್ಗೆ ಆಗಿ ಬರುವಂಗೆಲ್ಲ ಅವ್ರು ಅಂತ ಶಕ್ತಿ ನಮ್ಮಲ್ಲಿ ಅವ ತೋರಿಸ್ಬೇಕಂತ ತೋರಿಸ್ತೇವೆ ಅವ ಬಾಯಿಲಂದಿರ್ಬೋದು ಕೈಲಿ ಮಾಡುವಂತ ಶಕ್ತಿ ನಮ್ಗೆ ಅದ ಅವ ಬಾಯ್ಲಿ ಅಂದಿರಬೇಕು ಮೆತ್ತು ಹೊಡಿದಂತ ನಾವು ಕೈಲಿ ಮಾಡುವಂತ ಪ್ರಸಂಗ ಬರಬಹುದು ಇದೆಲ್ಲ ವಿಚಾರ ಮಾಡಬೇಕಾಗ್ಯದ ಇವತ್ತು ಅವ ಮಾಡುವಂತ ಮಾತಾಡುವಂತ ಶಾಪ್ಗಳನ್ನ ನಮ್ಗೆ ಬಹಳ ಕಟ್ಟಾಗಿದ್ದರಿಂದ ಇವತ್ತು ನಾವು ಕೂಡ ಬಾಯಿ ಬಿಡ ಬಾಯಿಯನ್ನ ನೂಚಿ ಬಿಡಬೇಕಾಗದನ್ನು ಮಾತಾನೆ ಹುಚ್ಚುತನ ಮಾಡಿದಂಥ ಸ್ವಾಮಿ ಸಲುವಾಗಿ ನಾವು ಬೈಲಿ ಬರೀಬೇಕಾಗಿತ್ತು ಬಾಗೇವಾಡಿ ಬಜಾರದಲ್ಲಿ ನಿಂತಿರುವಂತ ಕಾಲ ಅವ ತಂದ್ಕೊಂಡಾನ ಅವನಿಗೆ ಅವೇನ ಸಂಸ್ಕಾರ ಇರೋದಕ್ಕಾಗಿ ಇಷ್ಟೇ ಅವ ಬಾಗವಾಡಿಗಳು ಶಾಖಾ ಮಾಡಿರಬಹುದು ಇಲ್ಲೇ ಬಾಗೋಡಿ ಬಸ್ಗಳು ಉತ್ರಿಬೇಕು ಆದ್ರೆ ಸಂಸ್ಕಾರ ಇಲ್ಲ ಅವನಿಗೆ ಸಂಸ್ಕಾರ ಮಾತಾಡ್ತಿದ್ದಲ್ಲ ಅದಕ್ಕಾಗಿ ಇವತ್ತು ಅವರಿಗೆ ಸರಿಯಾಗಿ ಬಿಸಿ ತಟ್ಟಬೇಕಾದ್ರೆ ಬರೀ ನಾವು ನಾಲ್ಕು ಮಾತು ಮತ್ತೆ ಹೇಳಿದ್ರೆ ಆಗ್ಲಾಕಿಲ್ಲ ಮಾತನ್ನು ಹೇಳಿ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ಇರಲಿ ಅದಕ್ಕೆ ಪಕ್ಕಪಡುವಂತ ಶಕ್ತಿ ನಮಗೆ ಶಿವ ಬಸವೇಶ್ವರ ಕೊಳ್ಳಿ ಅಂತ ಹೇಳಿ ಇವತ್ತು ನಾವು ಬಸವ ತತ್ವ ನಿಧಾನ ಅಭಿಯಾನ ಅಂತ ಪಾರು ಯಾಕಂದ್ರೆ ಯಾವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದನೆ ತೋರಿಸ್ತಾರೆ ಧನ್ಯವಾದ ಹೋಗಿದ್ದಾನು ಅಷ್ಟೇ ಹೊತ್ತು ನಾವು ಏನೋ ರಾಜಕೀಯ ಮಾಡೋದ್ ಹೋಗಿಲ್ಲ ನಾಚೆ ಈ ನಾ ಸಂಸ್ಕೃ ಸಂಸ್ಕೃತ ನಾಯಕ ಅಂತ ಅಂದ್ಕೊಂಡೇನೆ ಒಬ್ಬ ಲಿಂಗಾಯತ್ರು ಎಷ್ಟೋ ಮಂದಿ ಮುಖ್ಯಮಂತ್ರಿ ಆಗಿದ್ರೆ ಯಾರ ಸಾಂಸ್ಕೃತಿಕ ನಾಯಕ ಯಾರು ಒಂದು ಇವತ್ತು ಸಿದ್ಧರಾಮಯ್ಯನವರು ಇವತ್ತು ಸಂಸ್ಕೃತ ನಾಯಕನ ಮರೆಯಲ್ಲ ತಗೊಂಡು ಅವ್ನಿಗೆ ಧನ್ಯವಾದ ಕೊಡಿಸಬೇಕು ಒಂದು ಹೊತ್ತು ಭಾರತ ದೇಶದಲ್ಲಿ ಬದಂತಹ ಸಂಸ್ಕೃತಿಯನ್ನ ಇವತ್ತು ನಮ್ಮೆಲ್ಲರೂ ಕೂಡ ಬಹಳ ಉತ್ತಮವಾದಂತಹ ನಾಗರಿಕತೆಯನ್ನು ಕೊಟ್ಟಂತಹ ಈ ಹಿಂದೂ ಪರಂಪರೆಯಲ್ಲಿ ಹಲವಾರು ಧರ್ಮಗಳು ಹಲವಾರು ಭಾಷೆಗಳು ಹಲವಾರು ಸಂಸ್ಕೃತಿಗಳು ಇರುವಂತಹ ಈ ಭಾರತ ಎಲ್ಲದರಲ್ಲೂ ಕೂಡ ಏಕತೆಯನ್ನು ಕಂಡು ಏಕತೆಯಲ್ಲೇ ಮೆರೀತಕ್ಕಂತಹ ಭಗವಾದಂಥ ಭಾರತ ದೇಶದಲ್ಲಿ ಅದರಲ್ಲೂ ಕೂಡ ಅತ್ಯಂತ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಟ್ಟು ಈ ಜಗತ್ತಿಗೆ ಪರಿಚಯ ಮಾಡಿದಂತ ಕೊಟ್ಟಂತಹ ವಿಶ್ವಗುರು ಬಸವಣ್ಣವರ ಹುಟ್ಟಿದ ನೆಲ ಬಸವನ ಭಾಗ್ಯವಾಡಿ ಅದು ಕರ್ನಾಟಕದ ಕೀರ್ತಿ ಮತ್ತು ಹೆಮ್ಮೆ ಮತ್ತು ಗೌರವದ ಸಂಗತಿ ಅಂತಹ ಮಹಾತ್ಮನ ಕುರಿತು ನಮ್ಮ ಘನ ಸರ್ಕಾರ ಕಳೆದ ವರ್ಷ ವಿಶ್ವಗುರು ಬಸವಣ್ಣ ಕರ್ನಾಟಕದ ಸಾಂಸ್ಥಿಕ ನಾಯಕನಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲ ಬಸವ ಭಕ್ತರಿಗೆ ಅತ್ಯಂತ ಸಂತೋಷ ಸಂಗತಿ ಆದರೆ ಬಸವನನ್ನ ತಪ್ಪಿಕೊಳ್ಳುವಂತಹ ಬಸವಣ್ಣನ ಅನ್ವಯ ಅಲ್ಲದಂತವರೆಲ್ಲರೂ ಕೂಡ ಅದು ಅವರ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಉರಿ ಪ್ರಾರಂಭವಾದಂಥ ಕ್ಷಣವಾಗಿತ್ತು ಅದನ್ನು ಯಾವ ರೀತಿಯಾಗಿ ಬಸವನನ್ನ ನಾಯಕರ ನಾಯಕರಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಒಂದು ರೀತಿಯಲ್ಲ ಒಂದು ರೀತಿ ಇದಕ್ಕೆ ಅಡ್ಡಿಪಡಿಸುವಂತಹ ವ್ಯವಸ್ಥೆಯನ್ನ ಬಹಳ ವ್ಯವಸ್ಥೆ ಪೂರ್ವಕವಾಗಿ ಮಾಡ್ತಾ ಬಂದಿದ್ದಾರೆ ಆದರೂ ಕೂಡ ನಮ್ಮ ಎಲ್ಲ ಲಿಂಗಾಯತ ಮಠಾಶ್ವರ ಒಕ್ಕೂಟದ ವತಿಯಿಂದ ನಾವು ಮಾಡುವಂತ ಕಾರ್ಯ ಬಸವ ಸಂಸ್ಕೃತಿಯ ಎತ್ತಿ ಎತ್ತಿಹಿಡಿಯುವಂಥದ್ದನ್ನ ಅವರ ತತ್ವ ಸಿದ್ಧಾಂತವನ್ನು ಅವರ ವಚನ ಸಾಹಿತ್ಯವನ್ನ ತಲೆ ಮೇಲೆ ಹೊತ್ತು ತಿರುಗುವಂಥ ಕೆಲಸವನ್ನು ನಾವು ಮಾಡಿ ಇವತ್ತು ಕೇವಲ ಒಂದು ಜಿಲ್ಲೆಯಲ್ಲಷ್ಟೇ ಕಾರ್ಯಕ್ರಮ ಮಾಡದೇನೆ ನಮ್ಮ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಬಸವ ಸಂಸ್ಕೃತಿ ಯಾತ್ರೆಯನ್ನು ಅತ್ಯಂತ ಯಶಸ್ವಿಪೂರ್ವಕವಾಗಿ ಆಗಿದೆ ಅದರಲ್ಲೇ ಆಗ್ತಕ್ಕಂಥ ಕಾರ್ಯಕ್ರಮಗಳಂದ್ರೆ ಬೆಳಗಿನ ಸಮಯ ಎಲ್ಲ ವಿದ್ಯಾರ್ಥಿಗಳ ಕುರಿತು ಒಂದು ಉತ್ತಮವಾದಂತಹ ಸಾಮಾಜಿಕವಾಗಿರ್ತಕ್ಕಂಥದ್ದು ಧಾರ್ಮಿಕವಾಗಿರ್ತಕ್ಕಂಥದ್ದು ಮತ್ತು ಅವರ ಶೈಕ್ಷಣಿಕ ಮತ್ತು ಅವರ ವ್ಯಕ್ತಿತ್ವ ಕುರಿತು ವಿದ್ಯಾರ್ಥಿಗಳ ಕುರಿತು ಒಂದು ಒಳ್ಳೆಯ ಒಂದು ಪ್ರಶ್ನೋತ್ತರ ಸಂವಾದ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಧಾರ್ಮಿಕವಾಗಿರ್ತಕ್ಕಂಥ ಗೊಂದಲಗಳನ್ನ ಶೈಕ್ಷಣಿಕವಾಗಿರ್ತಕ್ಕಂಥ ಗೊಂದಲಗಳನ್ನ ಅತ್ಯಂತ ಮಾರ್ಮಿಕವಾಗಿ ನಮ್ಮ ಎಲ್ಲ ಲಿಂಗಾಯತ ಮಠಾಶರು ಕೂಡ ಅದಕ್ಕೆ ಸರಿಯಾದ ಉತ್ತರ ಕೊಡುವುದರಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ ಆ ಕಾರ್ಯಕ್ರಮ ಅದು ತದನಂತರ ಒಂದು ಒಳ್ಳೆಯ ಭವ್ಯವಾದಂತಹ ಬಸವ ಸಂಸ್ಕೃತಿ ಎತ್ತಿ ಹಿಡಿಯುವಂತಹ ಎಲ್ಲ ಶರಣರ ಪ್ರತಿಭೆಗಳನ್ನ ಹೊತ್ತು ಹೋದಂತಹ ಒಂದು ರಥವನ್ನ ಆ ಜಿಲ್ಲೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಒಂದು ಒಳ್ಳೆಯ ಮೆರವಣಿಗೆ ಮಾಡುವುದರ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ ಅದು ಅಲ್ಲದೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಪೂಜರು ಜೊತೆಗೆ ನಾಡಿನ ವಿದ್ವಾಂಸರ ಕಡೆಯಿಂದ ಒಂದೊಂದು ಜಿಲ್ಲೆಗೆ ಒಂದೊಂದು ವಿಷಯ ಆರಿಸಿ ಬಸವ ತತ್ವ ಮತ್ತು ಬಸವನ ಕೊಟ್ಟು ಹೋದಂತ ವಚನ ಸಾಹಿತ್ಯದ ಆಧಾರದ ಮೇಲೆ ಒಂದು ಒಳ್ಳೆ ಉಪನ್ಯಾಸವನ್ನು ಮಾಡುವ ಮುಖಾಂತರ ಜನರಲ್ಲಿ ಬಸವ ಸಂಸ್ಕೃತಿಯ ಬಿತ್ತನೆ ಮಾಡುವಂತ ಕೆಲಸವನ್ನು ನಮ್ಮ ಎಲ್ಲ ಮಠ ಶುರು ಮಾಡಿದ್ದಾರೆ ಆದರೆ ಅವರು ಹೇಳುವಂತಹ ವಿಷಯಗಳು ಅಂತಂದ್ರೆ ಬಸವನ ಸಂಸ್ಕೃತಿ ಹೊತ್ತು ಹೋದಂತ ಈ ನಾಟಕ ಕಂಪನಿ ಏನ್ ಮಾಡಾಕ ಇದೆ ಅಂತ ಹೇಳ್ತಾರಂದ್ರ ಅವರು ಅಲ್ಲಿ ಹೋಗಿ ಮಾಂಸ ತಿನ್ರಿ ಸೆರೆ ಕೊಡಿರಿ ಅನ್ನುವಂಥದ್ದನ್ನ ಗುಡಿ ಗುಂಡಾರಿಗೆ ಹೋಗು ಹೋಗಬೇಡ್ರಿ ಅನ್ನುವಂಥದನ್ನ ಹೇಳಿದಾರ ಅಂತ ಹೇಳ್ತಾರ ಆದ್ರೆ ಅವರಿಗೆ ಹೇಳ್ತೇನೆ ವಚನ ಟಿ ವಿ ಒಂದು ಒಳ್ಳೆಯ ಆ ಬಸವ ಸಂಸ್ಕೃತಿ ಅಭಿಯಾನವನ್ನ ಪ್ರಾರಂಭ ಹಿಡಿದು ಮುಕ್ತಾಯದವರೆಗಿರತಕ್ಕಂತ ಎಲ್ಲ ಕಾರ್ಯಕ್ರಮಗಳನ್ನ ಲೈವ್ ಆಗಿ ಬಿಟ್ಟಂತಹ ಒಂದು ಸಂದೇಶಗಳು ಏನು ಮುದ್ರಣಗೊಂಡಂತಹ ಯೂಟ್ಯೂಬ್ ಚಾನೆಲ್ ಇದೆ ಅದನ್ನ ತಾವೊಂದ್ಸರಿ ಸರಿಯಾದ ರೀತಿಯಲ್ಲಿ ತಾವು ಕಣ್ ಕಿವಿ ತೆರೆದು ಅದನ್ನು ನೋಡಬೇಕು ಅದರಲ್ಲಿ ಯಾವ ರೀತಿಯಾಗಿ ಸಂವಾದಗಳಾಗಿದ್ದಾವೆ ಯಾವ ಯಾವ ರೀತಿಯಲ್ಲಿ ಯಾರ್ಯಾರು ಹೆಂಗ್ ಚೆನ್ನಾಗಿ ಮಾತನಾಡಿದಾರೆ ಅನ್ನೋದು ಕೂಡ ತಿಳಿ ಗೊತ್ತಾಗ್ತದೆ ಪುಜರು ದೊಡ್ಡವರು ಯಾರಂದ್ರೆ ಅವರ ಮಾತುಗಳು ಅವರ ಸಂಸ್ಕೃತಿ ಅವರ ವ್ಯವಸ್ಥೆಯನ್ನ ತಮ್ಮ ಮಾತಲ್ಲೇ ಗೊತ್ತಾಗ್ತದೆ ಅವರು ಯಾವ ರೀತಿಯಾಗಿ ಮಾತನಾಡಿದಾರಂತ ಆ ಕಾರಣಕ್ಕಾಗಿ ಇವತ್ತು ಅದಲ್ಲದೇ ನಾವು ಮಾತನಾಡುವಂತ ವ್ಯವಸ್ಥೆಯಲ್ಲಿ ಹಲವಾರು ಪೂಜರು ಈ ಬಸವನನ ವಚನ ಸಾಹಿತ್ಯವನ್ನು ಇಟ್ಟುಕೊಂಡು ಆ ಸಂಸ್ಕೃತಿಯ ಬಿತ್ತನೆ ಮಾಡುವ ಕಾರ್ಯದಲ್ಲಿ ಕೆಲವೇ ಕೆಲವು ಅಂತ ಹೇಳ್ತಾರೆ ಮುನ್ನೂರಕ್ಕೂ ಹೆಚ್ಚು ಮಠಾಧೀಶರು ಕೂಡ ಅದರಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ವ್ಯವಸ್ಥಿತವಾದಂತಹ ಮಠ ಮಾನ್ಯಗಳನ್ನೆಲ್ಲವನ್ನು ಕೂಡ ಬಿಟ್ಟು ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡುವರಲ್ಲಿ ಹಗಲೂರುಗಳು ಕೂಡ ಶ್ರಮಿಸಿದ್ದಾರೆ ನಮ್ಮ ಬಾಲಕಿಯ ಪರಂಪೂಜ್ಯರಾಗಿರ್ಬೋದು ಸಾನಿಹಳ್ಳಿ ಪರಂಪೂಜರಾಗಿರ್ಬೋದು ಗದಗಿನ ಪರಮ ಪೂಜ್ಯರಾಗಿರ್ಬಹುದು ಹಾಗೆ ಗಂಗಾ ಮಾತಾಜಿ ಹೀಗೆ ಹಲವಾರು ಪೂಜ್ಯರು ಆ ಕಾರ್ಯಕ್ರಮಕ್ಕೆ ತಮ್ಮ ಮಠದ ವ್ಯವಹಾರಗಳನ್ನು ಬಿಟ್ಟು ತಮ್ಮ ಮಠದ ಭಕ್ತರ ಸಂಪರ್ಕಗಳನ್ನು ಬಿಟ್ಟು ಇಡೀ ಒಂದು ತಿಂಗಳ ನಿರಂತರವಾದಂತಹ ಕಾರ್ಯಕ್ರಮವನ್ನು ಮಾಡಿ ಅದು ಬೆಂಗಳೂರಂತಹ ಮಹಾನಗರದಲ್ಲಿ ಅತ್ಯಂತ ಶುಷಿಪೂರ್ವಕವಾದಂತಹ ಕಾರ್ಯಕ್ರಮ ಆಗಿರುವುದರಿಂದ ಕೆಲವಷ್ಟು ಆ ಬಸವನ ವಿರೋಧಿಗಳಿಗೆ ಅದು ಮುಂಗಲ ತುತ್ತಾಗಿದೆ ಇದನ್ನು ಯಾವ ರೀತಿಯಾಗಿ ನಾವು ಅದಕ್ಕೆ ಟೀಕೆ ತಿಪ್ಪಣಗಳನ್ನು ಮಾಡಬೇಕು ಅಂತ ಸಂಚಾಗಿ ಕುತ್ಕೊಂಡ ಸಮಯದಲ್ಲಿ ಇಂತಹ ಪೂಜ್ಯರು ಅವರು ಒಂದು ಅವಹರಣಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಆಡೋದ್ರ ಮುಖಾಂತರ ಅವರ ಸಂವಿಧಾನಕ್ಕೆ ಪದಗಳನ್ನು ಬಳಸಿ ನಮ್ಮ ಎಲ್ಲ ಮಠಾಜಿರ ಒಕ್ಕೂಟಕ್ಕೆ ಒಂದಿಷ್ಟು ನೋವು ತರುವಂಥ ಕೆಲಸವನ್ನು ಮಾಡಿದ್ದಾರೆ ಬಸವಣ್ಣನ ತತ್ವ ಸಿದ್ಧಾಂತವನ್ನು ಹೊತ್ತು ಕೊಡುವಂಥ ಎಲ್ಲ ಬಸವರೂ ಬಸವ ಭಕ್ತರಿಗೂ ಕೂಡ ಅತ್ಯಂತ ನೋವಿನ ಸಂಗತಿಯನ್ನಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಹೇಳಬೇಕಾಗ್ತದೆ ಜೊತೆಗೆ ಅವರು ಹೇಳ್ತಾರೆ ಇವರೆಲ್ಲರೂ ಕೂಡ ಬರೀ ಕೇವಲ ಹೇಳೋರಷ್ಟೇ ಅದರ ಕೆಲಸ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾರ ಆದ್ರೆ ಒಂದೊಂದು ಮಠ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಠಗಳು ನೋಡಬಹುದು ನಾವು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಬೆನ್ನೆಲುಬಾಗಿ ನಿಂತ್ಕೊಂಡವರು ಸಿದ್ಧಗಂಗೆ ಪರಮ ಪೂಜ್ಯರು ಅವರ ಮಠದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿತ್ಯನೂ ಕೂಡ ದಾಸೋಹವನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನದಾಸೋಹ ಜ್ಞಾನದಾಸಹೋ ವಸತಿ ದಾಸವನ್ನು ಮಾಡುವ ಮುಖಾಂತರ ಇವತ್ತು ಸಾವಿರಾರು ಮಕ್ಕಳಿಗೆ ಇವತ್ತು ಜ್ಞಾನಾಧ್ಯ ಮಾಡಿದ್ದಾರೆ ಜೊತೆಗೆ ಅಷ್ಟೇ ಅಲ್ಲ ಬಾಳಕಿಯ ಪರವಂ ಪೂಜ್ಯರು ಅದೇ ಕಾಯಕವನ್ನು ಮಾಡ್ತಾರೆ ಈ ಕಡೆ ಗದಗಿನ ಪರವಂ ಪೂಜರು ಈ ಕಡೆ ಬೆಳಗಾವಿ ಪೂಜ್ಯರು ಹೀಗೆ ನೂರಾರು ಪೂಜ್ಯರು ಕೂಡ ಮಠಗಳಲ್ಲಿ ದಾಸೋ ತತ್ವವನ್ನು ಜೊತೆಗೆ ಮತ್ತು ಎಲ್ಲ ಬಡ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡುವ ಮುಖಾಂತರ ಇವತ್ತು ಕರ್ನಾಟಕವನ್ನ ಒಂದು ಒಳ್ಳೆ ರೀತಿಯಲ್ಲಿ ಅಂದ್ರೆ ವಿದ್ಯಾವಂತ ರೀತಿಯಲ್ಲಿ ಶೈಕ್ಷಣಿಕವಾದಂತಹ ಮುನ್ಸಿನಲ್ಲಿರತಕ್ಕಂತಹ ನಮ್ಮ ಕರ್ನಾಟಕ ಅಂತಂದ್ರೆ ಇದಕ್ಕೆ ಎಲ್ಲ ಲಿಂಗಾಯತ ಮಠಮಾನ್ಯಗಳಿಗೆ ಕಾರಣ ಅಂತ ನಾ ಹೇಳ್ತೇನೆ ಅಂತಹವರು ಇವತ್ತು ಏನೋ ಒಂದು ಶಬ್ದಗಳ ಬಳಸಿ ಅದನ್ನ ಪದಸೂಚಿಗಳನ್ನ ಮಾಡುದಲ್ಲ ಅವ್ರನ್ನ ಏ ನಾವು ಮಾಡುವಂತ ಕಾರ್ಯವನ್ನ ನಿಮಗೆ ತೋರಿಸಿದ್ದೇವೆ ನೀವು ಯಾವ ರೀತಿಯಾಗಿ ಮಾಡ್ತಿದ್ದೀರಿ ಅನ್ನೋದು ನಮಗೂ ಕೂಡ ಬಿತ್ತನೆ ಮಾಡ್ರಿ ಇವತ್ತು ಏನು ನೀವು ಹೇಳಿದ್ದೀರಲ್ಲ ಹೊಡಿಬೇಕು ಅವ್ರು ನಾನೇ ಹೇಳ್ತೀನಿ ಅಂತಿರಲ್ಲ ನೀವು ಬಹಿರಂಗವಾಗಿ ಬನ್ರಿ ಬಹಿರಂಗವಾಗಿ ನಾವೆಲ್ಲರೂ ಕೂಡ ಕುತ್ಕೊಂಡು ಚರ್ಚೆ ಮಾಡೋಣ ಯಾಕೆ ಬಸವನ ಮೇಲಿರ್ತಕ್ಕಂಥ ನಿಮ್ಮ ಇಷ್ಟು ಆಕ್ರೋಶ ಬಸವಣ್ಣನ ತತ್ವ ಸಿದ್ಧಾಂತವನ್ನು ಎತ್ತಿ ಹೋಗಿ ತೆಗೆದುಕೊಂಡು ಹೋಗುವಂಥ ಎಲ್ಲ ಮಠಾಧಿ ಮಠಾಧಿಪತಿಗಳಿಗೆ ಬಸವ ಭಕ್ತರ ಮೇಲೆ ಯಾಕೆ ನಿಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಿ ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ ನಿಮ್ಮಲ್ಲಿರ್ತಕ್ಕಂಥ ಗೊಂದಲಗಳು ಏನಿದಾವೆ ಅನ್ನೋದನ್ನು ಮುಕ್ತವಾಗಿ ಚರ್ಚೆ ಮಾಡುವ ಮುಖಾಂತರ ಈ ವ್ಯವಸ್ಥೆಗೆ ಬನ್ರಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ನಿಮ್ಮ ಬಾಯಿಗೆ ಬಂದಾಗ ಮಾತನಾಡಿದರೆ ಇವತ್ತು ಮಠಾಶ್ರಿಗಲ್ಲ ಬಸವ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ನೋವನ್ನು ಉಂಟು ಮಾಡಿದೆ ಅದಕ್ಕಾಗಿ ತಾವೂ ಕೂಡ ಒಳ್ಳೆ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವ್ರು ಜಗದ್ಗುರುವನ ತಮ್ಮ ಅಲಂಕೃತವಾದಂತಹ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು ತಮ್ಮ ಸ್ಥಾನಕ್ಕೆ ತಮ್ಮ ವ್ಯವಸ್ಥೆಗೆ ತಾವು ಕೊಡ್ತಕ್ಕಂತಹ ಜ್ಞಾನಕ್ಕೆ ನಿಮ್ಮ ಬಳಸಿದಂತ ಪದಗಳು ಯಾವತ್ತೂ ಕೂಡ ಸೂಕ್ತವಾಗುವುದಿಲ್ಲ ನಿಮಗೆ ಅದು ಅಲ್ಲ ಗೌರವನೂ ಅಲ್ಲ ಅನ್ನೋಂಥ ಮಾತನ್ನು ಕೂಡ ನೀವು ವ್ಯಕ್ತಪಡಿಸ್ತೇನೆ ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತು ಏನೋ ಸಂಘಟಕರು ಏನೋ ನಮ್ಮ ನಮಗೂ ಕೂಡ ನೋವಾಗ್ತದೆ ಯಾಕಂದ್ರೆ ಇವತ್ತು ಒಬ್ಬ ಕಾವಿದಾರಿಗಳನ್ನ ನೋಡಿದಾಗ ಯಾರೇ ಇರಲಿ ಆ ಶಬ್ದಗಳನ್ನ ಯಾರು ಕೂಡ ಬಳಸ್ಬಾರ್ದು ಬಳಸಿ ಇವತ್ತು ಪ್ರತಿಯೊಬ್ಬರ ಮನಸ್ಸಿಗೆ ಗಾಯವನ್ನು ಮಾಡಿದರೆ ಅವರ ಆ ಗಾಯದ ನೋವಿನ ಮಾತುಗಳೇ ಹೊರತು ಬೇರೆ ಯಾವ ವಿಷಯಕ್ಕೂ ಮಾತುಗಳಲ್ಲ ಅಂತ ಮಾತನ್ನು ಕೂಡ ಹೇಳಿ ಇವತ್ತು ನೀವು ಈ ಬಸವನ ಪುಟ್ಟೂರಲ್ಲಿ ತಮ್ಮದೇ ಆದಂತ ಒಂದು ಮಠವನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ ಆ ಕಾರಣಕ್ಕಾಗಿ ತಾವು ಕೂಡ ಬಸವ ಪರವಾಗಿರತಕ್ಕ ವಿಚಾರಗಳನ್ನ ಬಸವ ತತ್ವವನ್ನ ಬಸವನ ಸಾಹಿತ್ಯವನ್ನ ತಾವು ಕೂಡ ತಮ್ಮ ಮೈಗೂಡಿಸಿಕೊಳ್ಳುವಂತ ಕೆಲಸದಲ್ಲಿ ಕೂಡ ತಾವು ಇದ್ದೀರಿ ಆ ಕಾರಣಕ್ಕಾಗಿ ಅದನ್ನ ಜನಮಾನಸಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ರಿ ಅನ್ನುವಂತ ಕಳೆದ ಒಂದು ತಿಂಗಳಿಂದ ಬಸವ ಸಂಸ್ಕೃತಿ ಅಭಿಯಾನವನ್ನ ನಾವು ಮೂವತ್ತು ಜಿಲ್ಲೆಯಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕ ಎಲ್ಲ ಕಾರ್ಯಕ್ರಮ ಮುಗಿತಪ್ಪ ಇನ್ನೇನ್ ದೀಪಾವಳಿ ಸಾರು ಬಣ್ಣ ಅದೆಲ್ಲ ಅನ್ನೋದ್ರಾಗೇನೆ ಇದೊಂದು ಹುಚ್ಚು ಸ್ವಾಮಿ ಅವ್ರು ಏನ್ ಮಾತಾಡ್ರಂದ್ರ ಇದೊಂದು ನಾಟಕ ಕಂಪನಿ ಸಿದ್ಧರಾಮಯ್ಯನವರ ಕೃಪಾಪೋಷಿತ ನಾಟಕ ಕಂಪನಿ ಯಾಕೋ ಕಕ್ಕ ಹೇಳಿದ್ದರು ಸಿದ್ದರಾಮಯ್ಯನವ್ರು ಏನ್ ತಪ್ಪು ಮಾಡ್ಯಾರ ಬಸವಣ್ಣಪ್ಪಗ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಅವ್ರು ಘೋಷಣೆ ಮಾಡ್ಯಾರ ಆಮೇಲೆ ಎಲ್ಲ ಕಚೇರಿಗಳಲ್ಲಿ ಬಸವಣ್ಣನ ಫೋಟೋ ಇಡ್ಬೇಕಂತ ಹೇಳಿ ಆದೇಶ ಮಾಡ್ಯಾರ ಆಮೇಲೆ ಬಿಜಾಪುರ ಜಿಲ್ಲೆಯ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಅಂತ ಹೇಳಂತ ಅಲ್ಲಿ ಹೆಸರು ಆದೇಶ ಮಾಡ್ಯಾರ ಒಂದಿಷ್ಟು ಎಲ್ಲ ಲಿಂಗಾಯತ ಮಹಿಳೆಯರಿಗೆ ವಿಶ್ವಗುರು ಬಸವಣ್ಣವರಿಗೆ ಸಿದ್ದರಾಮಯ್ಯ ಸಾಹೇಬರು ಮರ್ಯಾದೆ ಕೊಟ್ಟಿದ್ದಕ್ಕಾಗಿ ಕರ್ನಾಟಕದ ಎಲ್ಲ ಮಠಾಧೀಶರು ಸೇರಿ ಎಲ್ಲ ಲಿಂಗಾಯತರಿಗೆ ಒಂದು ಸಂದೇಶವನ್ನು ಕೊಡಬೇಕು ಬಸವ ಸಂಸ್ಕೃತಿ ಅಭಿಯಾನದ ಮುಖಾಂತರ ಮೂವತ್ತು ಜಿಲ್ಲೆಗಳವರೆಗೆ ಜಿಲ್ಲೆಯಲ್ಲಿ ಮೂವತ್ತು ದಿವಸಗಳ ಕಾಲ ಈ ಒಂದು ಅಭಿಯಾನವನ್ನ ಮಾಡಿದ್ರು ನಾವು ನಾಲ್ಕೈದು ಕಡೆ ಭಾಗವಹಿಸಿದ್ವಿ ಈ ಹುಚ್ಚು ಸ್ವಾಮಿ ಕನೇರಿ ಸ್ವಾಮಿ ಹೇಳ್ದಂಗ ಎಲ್ಲಿ ಯಾರೀ ಗುಡಿ ಅಂತ ಯಾರು ಹೇಳಿಲ್ಲ ದಾರು ಗುಡಿ ಅಂತ ಎಲ್ಲಿ ಹೇಳಿಲ್ಲ ಮಾಂಸ ತಿನ್ರಿ ಅಂತ ಎಲ್ಲಿ ಹೇಳಿಲ್ಲ ಸ್ವಾಮಿಗಳು ಅಂತ ಯಾರಿಗಂತಾರ ಯಾವ ಕ್ರೋಧ ಲೋಹ ಮೋಹ ಮದ ಮತ್ಸರಗಳನ್ನ ಯಾವ ಅಳದಿರ್ತಾ ನಾವು ಸ್ವಾಮಿ ಅಂತಾರ ಈ ಕಣೇರಿ ಸ್ವಾಮಿ ಏನ್ ಹೇಳ ಈ ಮೂವತ್ತು ದಿವಸ ಏನು ಡ್ರಾಮಾ ಮಾಡ್ಯಾರಲ್ಲ ಈ ಲಿಂಗಾಯತ ಸ್ವಾಮಿಗಳನ್ನ ಈ ಎಲ್ಲಾ ಲಿಂಗಾಯತ್ ಸ್ವಾಮಿಗಳಿಗೆ ಅವ್ರು ಮಾತಾಡಿದ ಭಾಷೆ ಅಂದ್ರೆ ನಿಮ್ಗೆ ಗೊತ್ತಲ್ಲ ಅಂತ ಹೇಳುದಿ ಈ ಲಿಂಗಾಯತಗಳನ್ನ ಕರೆಸಿ ಮೆಟ್ಲೆ ಯಾರೇ ಹೊಡೆ ಹೋಗಿದ್ದ ಸ್ವಾಮಿ ಇದ್ದಂದ್ರೆ ಅದು ನಾವು ಒಬ್ಳೇ ಮತ್ತೆ ಅದಕ್ಕೆ ಅವ್ರಿಗೆ ಚಪ್ಪಲ ಹಾರ ಹಾಕಿ ನಾವು ಮೆರವಣಿಗೆ ಮಾಡಲಾಗುತ್ತೆ ಸುಮಾರು ಒಂದು ಸಂಸ್ಕೃತಿ ಅಭಿಯಾನದಲ್ಲಿ ಒಂದು ಇಪ್ಪತ್ತಿಪ್ಪತ್ತೈದು ಸಾವಿರ ಹಿಡಿದ್ರ ಸಹಿತ ಮೂವತ್ತು ಕಡೆ ಎಲ್ಲ ಕಡೆ ನಲವತ್ ಸಾವಿರ ಐವತ್ತು ಸಾವಿರ ಹಿಂಗೆಲ್ಲ ಜನ ಸೇರ್ಯಾರ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಸ್ವಾಮಿಗಳು ನಾವೆಲ್ಲ ಭಕ್ತರು ಎಲ್ಲ ಭಾಗವಹಿಸೇವಿ ನೀವು ಒಬ್ನೇ ಕರ್ತಿ ಮಗ ಅಂದಂಗ ಅಲ್ಲ ನೀನು ಕೇಳ್ಕೊಬೇಕು ನಿಮ್ಮ ಮಗಳು ಅದಾರ ಇಲ್ಲ ಯಾರಿಗ ಬರ್ತಿವಿ ಒಂದು ಎಪ್ಪತ್ತು ವಯಸ್ಸಾಗ ನೀನು ಯಾರಿಗೆ ಹುಟ್ಟಿಯಪ್ಪ ಸ್ವಾಮಿ ನಾವು ಕೇಳ್ಬೇಕು ಒಂದು ಕಪಾಳ ಹೊಡೆದ್ರೆ ಇನ್ನೊಂದು ಕಪಾಳ ಕೊಡುದು ಅದು ಗಾಂಧಿ ಮುದ್ದೆ ಕಾಲದಾಗ ಇರ್ತದೆಲ್ಲ ಹೋಗ್ಯದೀಗ ಬಸವನ ಭಾಗ್ಯವಾಡಿಗೆ ಅಕಸ್ಮಾತ್ ನೀವು ಬಂದಿದ್ದೀ ಆದ್ರ ನಿನ್ನ ಮಠ ಹೊತ್ತು ಚಾಪು ಚಾಪಲ್ಲೇ ಒಡಿಲಿಲ್ಲ ಅಂದ್ರೆ ನಾವು ಭಾಗ್ಯವಾಡಿ ಬರ್ತಾರೆ ಲಿಂಗಾಯತ್ರಿ ಅಲ್ಲ ಇದು ಸರ್ಕಾರಕ್ಕೂ ಒಂದು ವಿನಂತಿ ಮಾಡ್ಕೊತೇವೆ ಪೊಲೀಸ್ ಇಲಾಖೆ ಹೇಳ್ತೇವೆ ಡಿ ಸಿ ಅವ್ರಿಗೆ ಹೇಳ್ತೇವೆ ಈಗಾಗಲೇ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಸನ್ಯಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರೆಲ್ಲ ಒಂದು ನಿರ್ಣಯ ತಗೊಂಡು ಇಂತ ಒಬ್ಬ ಬಸವನ ಬಾಯಿ ಅವರಿಗೆ ಬರಬಾರ್ದು ಅಂತ ಹೇಳಿ ಇವತ್ತಿನಿಂದ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಎರಡು ತಿಂಗಳ ಆ ಸ್ವಾಮಿಗೆ ಬ್ಯಾನ್ ಹಾಕ್ಯಾರ ನಾವೇನಾರ ತಪ್ಪು ಮಾಡಿದ್ರೆ ನಮ್ಮ ತಪ್ಪು ತಿದ್ದುಗಳೇನೋ ತಿದ್ದಲಾಕ ನಮಗೆ ಸಾಕಷ್ಟು ಮಂದಿ ಸ್ವಾಮಿಗಳ ನೀವು ಏನೇನೋ ಕಾರ್ಯಕ್ರಮ ಮಾಡ್ತೀವಿ ನಾವು ಯಾರೇ ಲಿಂಗಾಚ್ವಗಳು ಯಾರೇ ಏನ್ ಹೇಳ ಯಾರು ಏನು ಹೇಳಿಲ್ಲ ಬಸವಣ್ಣವ್ರು ಹೇಳ್ತಾರ ಲೋಕದ ಡೊಂಕ ನೀವೇ ಕಿತ್ತಿದ್ದೀವಿ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನೆರಮನೆಯ ದುಃಖಕ್ಕೆ ಹಲವರ ಮೆಚ್ಚ ಕೂಡಲ ಸಂಗಮವ ದೇವ ಏ ಸಿದ್ದೇಶ್ವರ ಸ್ವಾಮಿ ನಮ್ಮ ಡೊಂಕ ನೀ ಯಾಕೆ ತಿತ್ತಿ ನಿನ್ನ ಡೋಂಕ ಏನದ ನೀ ನೀತ್ಕೋ ನಾವು ಕಾಮ ಕ್ರೂಧ ನೋವು ಮೂವ ಕಾರ ಕಾರಣ ತಿಂದವರು ನಾವು ನಮಗೆ ತನ್ನಬಹುದ ಆದ್ರೆ ಎಲ್ಲಾ ಬಿಟ್ಟವ ಕ್ಯಾವಿ ಹಾಕೊಂಡವ ನಿನ್ನ ಬಾ ಇಂಥ ಮಾತುಗಳನ್ನು ಬರಬಾರದು ಬಸವಣ್ಣ ಮೃದುವ ಮೃದುವಸನವೇ ಸಕಲ ತಪಂಗಳಯ್ಯ ಮೃದುವಸನವೇ ಸಕಲ ತಪಂಗಳಯ್ಯ ಸದುವಿನವೇ ಸದಾಶಿವನ ವಲವೇಯ್ಯ ಹಣಿಮೆಯಾಗಿ ಇವತ್ತಿಲ್ಲ ಸುಳ್ಗಾಡಿಲ್ಲ ತಿನ್ನ ಕಾಕಾ ಮಾಡ್ತಾನೋ ಇಲ್ಲೋ ಪುಣ್ಯಾತ್ಮ ಇಂತ ಹೊಲಸ ಹೊಲಸ ಶಬ್ದಗಳನ್ನು ಮಾತಾಡಿರ್ತಕ್ಕಂತ ಸ್ವಾಮಿಗೆ ಇವತ್ತ ಅವನ ಪ್ರತಿಕತೆಯನ್ನ ದಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಎಲ್ಲ ಭಕ್ತರು ಎಚ್ಗೊಳ್ಬೇಕ ಇಂಥ ಕಾಲ ಸ್ವಾಮಿಗಳಿಗೆ ನಾವು ಗುತ್ತಿ ಹೇಳಬೇಕ ಅದಕ್ಕೆ ತಾವೆಲ್ಲ ಈ ಏನು ಒಂದು ಹೋರಾಟದಲ್ಲಿ ಭಾಗವಹಿಸಿರಿ ತಮಗೆಲ್ಲ ವಂದನೆ ಅಭಿನಂದನೆಗಳು ಸಲ್ಲಿಸಿ ಆ ಸ್ವಾಮಿ ನಮ್ಮ ಬಸವನ ಬಾಗ್ಯವಾಡಿ ಪುರ ಪ್ರವೇಶ ಮಾಡಲಾರಂ ನೋಡ್ಕೋಬೇಕಿ ಇಲ್ಲಿಗೆ ಮುಗಿಯಾಗಲ್ಲ ಅವಾಗ ಕಾಳ ರೀತಿಯಿಂದ ಏನಾರ ಮಾಡಿ ಬಾಗೇವಾಡಿ ಬಂದಂದ್ರ ಅದು ಒಂದು ಪ್ಯಾರೇನೆ ಆಕೈತಿ ಚಪ್ಪಲ್ಯ ಹೊಡಿತೀನಿ ಅಂತ ಹೇಳಲ್ಲ ಹೇಳಿ ಮುಖ್ಯ ನಾವೇ ಚಪ್ಪಲ್ಲೆ ಚಪ್ಪಲ್ಲೇ ಹೊಡೆದ್ಬಿಡ್ತೀನಿ ನಾನು ಅವ್ರು ಹೊಡಿದ್ರಾಗ ಅದಕ್ಕೆ ತಂದೆ ಒಂದ್ ಜೋರ ಚಪ್ಪಲ್ಲ ಬಂಧುಗಳೇ ಮಾತನಾಡುವುದಕ್ಕಿಂತ ಮಾತ ಮಾತನ್ನ ನಾವು ಆಡ್ತೇವೆ ಮಾತನಾಡಿದ ನಂತರ ಮಾತು ನಮ್ಮನ್ನ ಆಡ್ತಾನ ಚೆನಿವೀರು ಕಣಿವಿ ಹೇಳ್ತಾರ ನಾವಾಡುವ ಮಾತು ಹೀಗಿರಲಿ ಗೆಡೆಯ ಮೃದುವಚನ ಮೂರ ಲೋಕ ಗೆಲ್ಲುವುದು ತಿಳಿಯ ಈ ಹುಚ್ಚು ಸ್ವಾಮಿ ನಮ್ಮ ಎಲ್ಲಾ ಲಿಂಗಾಯತ ಸ್ವಾಮಿಗಳಿಗೆ ಲಿಂಗಾಯತರಿಗೆ ಯಾರನೇ ಹೊಡಿಬೇಕ ಅದಕ್ಕೆ ಬಂಧುಗಳೇ ಇದು ನಿರಂತರವಾಗಿರ್ತಕ್ಕಂಥ ನಮ್ಮ ಹೋರಾಟದ ಈ ಹೋರಾಟ ಇಲ್ಲಿಗೆ ನಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ